Hi friends, good evening, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 5:30. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಈಗೊಂದು ಸಖತ್ ಎಡವಟ್ಟು ಮಾಡಿದೆ. ಏನು ಅಂತಂದರೆ, ಫೇಸ್ಬುಕ್ಕಲ್ಲಿ ಒಂದು ಮೀಶೋ ಅಂತ ಬಂತು. ಸ್ಟೋರೀಸ್ ನೋಡಬೇಕಾದ್ರೆ ನಿನ್ನೆ ಮೀಶೋಲಿ ಸೇಲ್ ಇತ್ತು. ನಾನು ಅಮ್ಮಂಗೆ ಹೇಳಿದೆ, ಅಮ್ಮ ಮೀಶೋಲಿ ಸೇಲ್ ನಡೀತಿದೆ, ಏನಾದರೂ ಬುಕ್ ಮಾಡೋಣ ಅದಕ್ಕೆ. ನಮ್ಮ ಅಮ್ಮ ಬೇಡ ಅಂತಂದರು. ಸರಿ ಬಿಡು ಅಂತ ಸುಮ್ಮನಾದೆ. ಈಗ ಹಿಂಗೆ ಫೋನ್ ನೋಡ್ತಿದ್ದೋ ಕುತ್ಕೊಂಡು ನಾನು ನಮ್ಮಮ್ಮ. ಅದೇನಂತ ಬಂತು ಅಂದರೆ, Meesho -1 shop ಅಂತ ಬಂತು. ನಾನು ಅದನ್ನು ಪಕ್ಕದಲ್ಲಿ ಸ್ಕ್ರೀನ್ ಹಾಕ್ತೀನಿ. ಏನಾಯಿತು ಅಂತಂದರೆ, 72 ರೂಪಾಯಿ ಟಾಪು ಪ್ಯಾಂಟು ವೇಲು ಮತ್ತು ಇನ್ನೊಂದು 99 ರೂಪಾಯಿ ಟಾಪು ಪ್ಯಾಂಟು ವೇಲು. ಒಂದು ಬ್ಲ್ಯಾಕ್ ಕಲರ್ ಡ್ರೆಸ್ಸು ಚೆನ್ನಾಗಿತ್ತು. ಅಮ್ಮ ಇದು ನೋಡು ಚೆನ್ನಾಗೈತೆ, ಬರೀ 99 ರೂಪಾಯಿ ಅಲ್ವಾ ಅಂತ ಬುಕ್ ಮಾಡ್ದು. ಅದು ಏನಾಯಿತು ಅಂತಂದರೆ, ಬುಕ್ ಮಾಡ್ದು 99 ರೂಪಾಯಿ ಕಟ್ಟಾಯಿತು. ಬಟ್ ಆದರೆ ಬುಕ್ಕಿಂಗ್ ಆಗಲಿಲ್ಲ. ನಮ್ಮ ಅಕೌಂಟಿಂದ 99 ರೂಪಾಯಿ ಕಟ್ಟಾಯಿತು. ನಾನು ಆ ಫೋಟೋನ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಥರ ಫೇಕ್ ಐಡಿಗಳು ತಿರ್ಗಾ ಇವತ್ತೇ ನಾನು ಒಂದು <coughs> ಸ್ವಲ್ಪ ದಿವಸ ಮುಂಚೆ ಪ್ಲೇಟ್ ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಅದು ಆ್ಯಪಲ್ಲಿ ಹೋಗಿ ಬುಕ್ ಮಾಡಿದ್ದೆ. ಅದು ತಿಂಡಿ ತಿನ್ನೋಕ್ಕೆಲ್ಲ ವೀಡಿಯೋಗೆಲ್ಲ ಬೇಕಾಗುತ್ತೆ ಅಂತ ಬುಕ್ ಮಾಡಿದ್ದೆ. ಇದು ಸಿಕ್ತಲ್ಲ, ಅದೇ ಸಮಯಕ್ಕೆ ಮೀಶೋ ಇದು ಡಿಲಿವರಿ ಮ್ಯಾನು ಫೋನ್ ಮಾಡಿದ್ರು, ನಿಮ್ಮದು ಆರ್ಡರ್ ಇದೆ ಅಂತ. ನಾನು ಹೋಗಿ ಅವ್ರನ್ನ ಇದು ಫೇಕಾ ಅಂತ ಕೇಳಿದೆ. ಹೌದು ಫೇಕ್ ಅಂತಂದರು ಅವರು. ತಿರ್ಗಾ ಆಮೇಲೆ ನಮ್ಮ ಮೊಬೈಲ್ ಇಸ್ಕೊಂಡು ನೋಡಿದ್ರು, ಇಲ್ಲ ಇದು ಫೇಕು, ಏನಾದರೂ ಅಕಸ್ಮಾತ್ ಬುಕ್ಕಿಂಗ್ ಆಗಿದ್ರೆ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೋದರು ಅವರು. ಈಗ ಏನಾಯಿತು ಅಂತಂದರೆ, ನೀವು ಯಾರೂ ಆ ಥರ ಬುಕ್ ಮಾಡಬೇಡ್ರಿ. 99 ರೂಪಾಯಿ 72 ರೂಪಾಯಿ ಅಂತ ನಾನು ಹೋಗಿ ಬುಕ್ ಮಾಡಿಬಿಟ್ಟೆ. ನಮ್ಮಮ್ಮ ಪುಸಿ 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 ಅಂತ ಬುಕ್ ಮಾಡಿಬಿಟ್ಟೆ ನಮ್ಮ ಅಮ್ಮನ ಹತ್ರ ಮೊಬೈಲ್ ಕಿತ್ಕೊಂಡು. ಬಟ್ ಅದ್ರದ್ದು ಏನಾಯಿತು ಅಂದರೆ ಫೇಕ್ ಆಯಿತು. ಅದು ಫೋನ್ಪೇಲಿ ಬುಕ್ ಮಾಡಿರೋದು. ಏನಂತ ತೋರಿಸ್ತಿದೆ ಅಂದರೆ ಏರ್ಟೆಲ್ ಅಂತ ತೋರಿಸ್ತಿದೆ. ಇರು ಇದನ್ನ ನೋಡೋಣ, ಮೊಬೈಲ್ ನಂಬರ್ ಏನಾಯಿತು ಅಂತ ಕೇಳಿದ್ರೆ ತಿರ್ಗಾ ದುಡ್ಡು ಹಾಕ್ರಿ ಅಂತ, ಎಂಟ್ರಿ ಅಮೌಂಟ್ ಎಂಟ್ರಿ ಅಮೌಂಟ್ ಅಂತ ಬರ್ತಿದೆ. ಅವರು ಡಿಲಿವರಿ ಬಾಯಿ ಏನಾದರೂ ಬಂದರೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಅಂತಂದರೆ, ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಯಾರು ಯಾವುದೇ ಇದ್ರಲ್ಲಿ ಬಂದರೂ ಯಾವುದು ಬುಕ್ ಮಾಡೋಕ್ಕೆ ಹೋಗಬೇಡಿ, ಅದೆಲ್ಲ ಫೇಕ್ ಆಗಿರುತ್ತೆ.
ನಾನೀಗ ನೋಡೋ ನೀರು ಅಂತ ಬುಕ್ ಮಾಡಿ ಸಖತ್ತು ಫೇಕ್ ಆಗೋಯ್ತು. ಆವಾಗಲಿಂದ ನಮ್ಮಮ್ಮ ನನಗೆ ಬೈತವ್ರೆ, ಸುಮ್ಮನೆ 100 ರೂಪಾಯಿ ಹಾಳು ಮಾಡ್ದಲ್ಲ ಹಾಳು ಮಾಡ್ದಲ್ಲ, ಎಷ್ಟು 100 ರೂಪಾಯಿಗೆ 1 kg ಹೂವು ಕಟ್ಟಬೇಕು, ಹಾಳು ಮಾಡಿದೆ ಹಾಳು ಮಾಡಿದೆ ಅಂತ ಬೈತವ್ರೆ. ನೀವು ಯಾರೂ ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಅದು ಹೆಸ್ರು ಏನಂತ ಬರುತ್ತೆ ಅಂತಂದರೆ Meesho -1 shop ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದೆ, ಬುಕ್ ಮಾಡಾದಮೇಲೆ ನಾನು ಅಕೌಂಟ್ ಓಪನ್ ಮಾಡಿದೆ. ಅಕೌಂಟ್ ಓಪನ್ ಮಾಡಿ ತಗೋ ಕಾಮೆಂಟ್ಗಳು ನೋಡಿದ್ರೆ ಫೇಕು ಫ್ರಾಡು ಅಂತೆಲ್ಲ ಕಾಮೆಂಟ್ ಹಾಕಿದರು. ಈಗೇನು ಮಾಡೋಕ್ಕಾಗುತ್ತೆ, ಬುಕ್ಕಿಂಗ್ ಆಗೋಯ್ತದು. ಏನಾದರೂ ಬಂದರೆ ನನ್ನ ಪುಣ್ಯ ಅದು.
ಬತ್ತತೆ, ಕಾಯ್ಕೊಂಡ್ ಕೂತ್ಕೊ. ಪುಣ್ಯ ಬಟ್ ಪುಣ್ಯ ಬತ್ತದ ಪುಣ್ಯ.
ಅವರು ಡೆಲಿವರಿ ಮ್ಯಾನ್
ಹೇಳಿದ ಮಾತೇ ಕೇಳಲ್ಲ, ಸುಮ್ಮನೆ ಪುಸ್ಕ ಪುಸ್ಕ ಎಲ್ಲ ಏನು ಸುಮ್ಮನೆ ಬಂದ್ಬಿಡ್ತದ? ದುಡ್ಡೆಲ್ಲ ಹಾಳು ಮಾಡ್ತಿಯಲ್ಲ ಕುತ್ಕೊಂಡು.
ನಮ್ಮಮ್ಮ ಬೈತವ್ರೆ, ಅವ್ರು ಹೇಳೋರು ಏನಾದರೂ ಬಂದರೆ ತಂದು ಕೊಡ್ತೀನಿ ಅಂತ.
ಹ್ಞೂ, ಕಾಯ್ಕೊಂಡು ಕೂತ್ಕೊ, ಅವ್ರು ಹೇಳ್ತಾರೆ, ಬರ್ತಾರೆ ಕಾಯ್ಕೊಂಡು. ಬುಕ್ ಮಾಡಿರೋದು ತರೋದೇನೆ 12 ದಿವಸ ಆಗುತ್ತೆ. ಅದು ಬುಕ್ ಮಾಡಿರೋದು ಏನೋ ಆರ್ಡರ್ ಏನು ತೋರಿಸ್ತಾನೆ ಇಲ್ಲ. ಅದು ತಿರ್ಗಾ ಆರ್ಡರ್ ನೋಡೋಕೆ ಹೋದ್ರೆ ತಿರ್ಗಾ ದುಡ್ಡು ಕೇಳ್ತತೆ, ಅದು ಎಂಟರ್ ಅಮೌಂಟ್ ಅಂತ ಕೇಳ್ತತೆ. ಅದು ದುಡ್ಡು ತಿರ್ಗಾ ಹಾಕ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊ ನೀನು. ಅದನ್ನು ಕಳಿಸ್ತಾರೆ, ಪಾರ್ಸಲ್ಲು ಬರುತ್ತೆ ಮೀಶೋಯಿಂದ ಅಂತ ಕಾಯ್ಕೊಂಡು ಕೂತ್ಕೊ. ಮೀಶೋ ಅಲ್ಲ ಅದು, ನಾನು ಹೇಳ್ದೆ ಫೇಕು ಫೇಕ್ ಅಂತ. ಪುಸ್ಕ ಪುಸ್ಕ ಹೇಳಿದ ಮಾತೇ ಕೇಳಲ್ಲ ನೀನು, ನನ್ನ ಮಾತೇ ಕೇಳಲ್ಲ. ಸುಮ್ಮನೆ ಎಲ್ಲ ಅದು ಬುಕ್ ಮಾಡೋವೆಲ್ಲ ಅವು ದುಡ್ಡಿಗೆ ತಕ್ಕಂಗಿರ್ತಾವೆ. ನಾವು ಹೋಗಿ ಕಣ್ಣಿಂದ ನೋಡಬೇಕು, ತಗೊಬೇಕು. ಸುಮ್ಮನೆ ಏನಕ್ಕೆ ಅವೆಲ್ಲ? ಮೊನ್ನೆಲ್ಲ ತಂದಿರ್ಲಿವ ಬಟ್ಟೆಗಳು, ಏನಕ್ಕೆ ಬೇಕಿತ್ತಪ್ಪ? ಈಗ ಹೋಯ್ತು 100 ರೂಪಾಯಿ, ಯಾರು ಕೊಡೋದು? ಈಗ ಯಾರನ್ನು ಕೇಳೋಕ್ಕಾಗತ್ತೆ? ಸುಮ್ಮನೆ ಇರೋಕ್ಕಾಗಲ್ಲ ನಿಂಗೆ, ಒಳ್ಳೆ ತಿಕ್ಲು ಮುಂಡೆ ಆಡ್ದಂಗೆ ಆಡ್ತೀಯ.
ನೋಡ್ರಲ್ಲ ಫ್ರೆಂಡ್ಸ್, ನಮ್ಮಮ್ಮ ಬೈತವ್ರೆ ಸುಮ್ಮನೆ 100 ರೂಪಾಯಿ ಹಾಳು ಮಾಡ್ದಲ್ಲ ಅಂತ. ಈಗ ಬುಕ್ ಮಾಡಿದ ತಕ್ಷಣವೇ ನಾನು ವಿಡಿಯೋ ಮಾಡ್ತಿದ್ದೀನಿ, ಇದು ಫುಲ್ಲು ಫೇಕ್ ಅಂತ.
ಅದು ಎಲ್ಲದರಲ್ಲೂ ಬರುತ್ತೆ.
ಬುಕ್
ಇನ್ಸ್ಟಾಗ್ರಾಮ್ ಆದಮೇಲೆ ಯಾವುದಾದ್ರೂ ಒಂದು ಯಾರಾದರೂ ಸ್ಟೋರಿ ಹಾಕಿದ್ರೆ ಅದು ನೋಡಿದ್ರೆ ಅದು ಬರ್ತತೆ ಆ ಥರ. ಅವಾಗ ಒಂದ್ಸರಿ ಹಿಂಗೆ ಫೇಕ್ ಆಗಿತ್ತು. ನಾವು ಅದು ಸೊಂಟಕ್ಕೆ ಹಾಕೊಳೋದು ಅದು ಇದೊಂದು ಪಟ್ಟಿ ತರ್ಸ್ಕೊಂಡಿದ್ವಲ್ಲ, ಅದು ಹಂಗೆ ಬುಕ್ ಮಾಡ್ದಾದ್ಮೇಲೆ ಅದೇನು ಇದೇ ತೋರಿಸ್ಲಿಲ್ಲ, ಅದು ಫೇಕ್ ಆಗಿತ್ತು. ಸುಮ್ಮನೆ ಅವಾಗ 650 ರೂಪಾಯಿ ವೇಸ್ಟ್. ಅದಕ್ಕೆ ನಾನು ಏನು ಹೇಳ್ತೀನಿ, ಬುಕ್ ಮಾಡಬೇಡ ಬುಕ್ ಮಾಡಬೇಡ. ಸುಮ್ಮನೆ ನಾವೇನಂದು ಅವು ಕಣ್ಣಲ್ಲಿ ನೋಡಿ ತಾಂಬೇಕು ಸುಮ್ಮನೆ. ಈಗ ಮೀಶೋ ಇದರಿಂದ ತರ್ಸ್ಕೊಳೋದು ನಾವು ಯಾವತ್ತೂ ಅದು ಇದಾಗಿಲ್ಲ, ಆ ಥರ ಬರೋದು ಫೇಕೇ ಅದು. ಅದು ನಾವು ಅರ್ಥ ಮಾಡ್ಕೊಬೇಕು. ನಾನು ಹೇಳ್ತೀನಿ, ನನ್ನ ಮಾತೇ ಕೇಳಲ್ಲ. ಏ 75 ರೂಪಾಯಿಗೆ ಯಾರೋ ಮಗ ಡ್ರೆಸ್ ಕೊಡ್ತಾನೆ? 75 ರೂಪಾಯಿ ಡ್ರೆಸ್ ಬರ್ತತ ಮೀಶೋದಾಗೆ? ಮೀಶೋದಾಗ ಬತ್ತತ್ತೇನೋ? ಸುಮ್ಮನೆ ಫೇಕ್ ಇರೋದ್ರಲ್ಲಿ ಏನು ಬತ್ತತ್ತೆ ಹೇಳು? ಸುಮ್ಮನೆ ಈಗ ನೋಡು, ವೇಸ್ಟಾ 100 ರೂಪಾಯಿ, 99 ರೂಪಾಯಿ ಹಾಳು ಮಾಡಿದೆ. ಒಂದು ಸೆಕೆಂಡಿಗೆ ಒಂದು ಸೆಕೆಂಡಿಗೆ ಕೂತ್ಕೊಂಡು ವೇಸ್ಟ್ ಮಾಡ್ತೀಯ. ದುಡ್ಡು ದುಡಿಯೋದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಾಗಲ್ವ? ಒಂದು ಹೂವು ಕಟ್ಟಿಸ್ತೀನಲ್ಲ, ಕಷ್ಟ ಏನು ಅಂತ ಗೊತ್ತಾಗಲ್ವ? ಅರ್ಥ ಆಗಲ್ವ ನಿಂಗೆ?
ನೋಡೋರಲ್ಲ ಫ್ರೆಂಡ್ಸ್, ನಮ್ಮಮ್ಮ ಬೈತವ್ರೆ, ನಾನು ಮಾಡಿರೋ ತಪ್ಪು ನೀವು ಯಾರೂ ಮಾಡಬಾರ್ದು ಅಂತ ನಾನು ವೀಡಿಯೋ ಹಾಕಿದೆ.
ನೀವು ಯಾರೂ ಈ ಥರ ತಪ್ಪನ್ನ ಮಾಡಬೇಡಿ. ಯಾರೂ ಆ ಥರ ಸಿಕ್ಕಿದ ಮೇಲೆ
ಅದು ಹೈಡ್ ಮಾಡಿಬಿಡ್ರಿ ಸುಮ್ಮನೆ. ಏನು ಗೊತ್ತಾ, ಯಾರ್ದಾದ್ರೂ ಸ್ಟೋರಿ ನೋಡಿದ್ರೆ ಅದು ನೆಕ್ಸ್ಟು ಮೀಶೋ ಅಂತ ಬರ್ತತೆ, ಅದೆಲ್ಲ ಫೇಕು.
ಇನ್ಸ್ಟಾಗ್ರಾಮ್ ಅದೆಲ್ಲ ಫೇಕ್ ಆಗಿರುತ್ತೆ.
ಮೀಶೋದಾಗ ಹೋಗಿ ಬುಕ್ ಮಾಡಿದ್ರೆ ಒಂದು ಪಕ್ಷ ಅದು ಎಷ್ಟೇ ದುಡ್ಡಾಗಲಿ ಕಡಿಮೆ, ಅದು ಏನು ಕಡಿಮೆ ಪ್ರೈಸ್ ಆದ್ರೂ ಅದೇನು ದುಡ್ಡಿಗೆ ತಕ್ಕಂಗೆ ಕೊಡ್ತಾರೆ.
ಕಡಿಮೆ ಪ್ರೈಸ್ ಆದ್ರೂ
ಅದು ಬಿಟ್ಬಿಟ್ಟು ನಾವು ಬೇರೆ ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಬರೋವನ್ನೆಲ್ಲನೂ ಕೆಲವೊಂದು ಆ ಇನ್ಸ್ಟಾಗ್ರಾಮ್ ಆ್ಯಪ್ಗಳಲ್ಲಿ ಇದು ಮಾಡಿದ್ರೆ ಬರ್ತವೆ. ಬಟ್ ಆದರೆ ಅದು ಈ ಸ್ಟೋರೀಸ್ ಬರೋವಾಗ ನೆಕ್ಸ್ಟು ಬಂದ್ಬಿಡುತ್ತೆ, ಅದು ಪುಸುಕ್ ಪುಸುಕ್ ಅಂತ ಬಂದ್ಬಿಡುತ್ತೆ.
ನಮ್ಮ ಸ್ಟೋರಿ ಏನಿರುತ್ತೋ ಅದು ನೋಡಾದ್ಮೇಲೆ ನೆಕ್ಸ್ಟು ಅದು ಬರುತ್ತೆ. ಆ ಥರ ಬಂದಾಗೆಲ್ಲ ನೀವು ಬುಕ್ ಮಾಡೋಕೆ ಹೋಗ್ಬೇಡ್ರಿ. ಸಖತ್ತು ಫೇಕ್ ಆಗೋಗಿದೆ ನಂದು. 99 ರೂಪಾಯಿ ಸುಮ್ಮನೆ ವೇಸ್ಟ್ ಮಾಡಿಕೊಂಡೆ.
ಅವಾಗ ಒಂದ್ಸರಿ ಹಂಗೆ 650 ರೂಪಾಯಿ ಕೊಟ್ಟು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡಿದ್ದು, ಅದು ಹಂಗೆ ರಿಟರ್ನ್ ಹಾಕೋಕ್ಕಾಗಲೇ ಇಲ್ಲ, ಸುಮ್ಮನೆ 650 ರೂಪಾಯಿ ವೇಸ್ಟು. ಅದು ನಾವೊಂಥರ ಕಳ್ಸಿದ್ರೆ ಅದೇ ಒಂಥರ ಬಂದಿತ್ತು, ಆ ಫೇಕ್ ಅವೆಲ್ಲ ಅದು.
ನೋಡೋಣ, ಇದೆಲ್ಲ ಫೇಕು ಗೈಸ್, ಯಾರು ಬುಕ್ ಮಾಡೋಕೆ ಹೋಗಬೇಡಿ.
ಅದು ಐಡಿನೂ ಹಾಕು, ಗೊತ್ತಾಗಲಿ ಎಲ್ಲರಿಗೂ, ಗೊತ್ತಿರೋರಿಗೆ ಗೊತ್ತಿರುತ್ತೆ.
ಐಡಿನ ಅದ್ರ ಪಕ್ಕದಲ್ಲಿ ಹಾಕ್ತೀನಿ ಎಲ್ಲ. ಈಗ ಏನು ಅಂತಂದರೆ ಮೀಶೋ ಆ್ಯಪ್ ಇದೆ, ಅದರಲ್ಲಿ ಬುಕ್ ಮಾಡ್ಕೊಳ್ಳಿ. ಯಾರು ಬುಕ್ ಮಾಡಬೇಡಿ ಅಂತ ನಾನು ಹೇಳೋಕ್ಕೋಗಲ್ಲ. ಆದರೆ ಫೇಕ್ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೂ ಬುಕ್ ಮಾಡೋಕ್ಕೆ ಹೋಗಬೇಡಿ ಆ ಥರ ಎಲ್ಲ ಬಂದಾಗ. ಅದು ಯಾವ ಥರ ಬರುತ್ತೆ ಅಂತಂದರೆ, ಈಗ ಬೇರೆಯವರು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಫಾಲೋ ಮಾಡೋರು ಸ್ಟೋರಿ ಹಾಕಿರ್ತಾರೆ, ಅದನ್ನ ನೋಡ್ತೀರಾ. ಅದು ನೆಕ್ಸ್ಟ್ ಆದಮೇಲೆ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಅಡ್ವರ್ಟೈಸ್ಮೆಂಟಲ್ಲಿ ಮೀಶೋ ಅದೇನಾದರೂ ಫ್ಲಿಪ್ಕಾರ್ಟು, ಮೀಶೋ, ಅಮೆಝಾನು ಏನು ಬಂದರೂ ತಿನ್ನೋದು ಸಹ ಝೊಮ್ಯಾಟೊ, ಎಲ್ಲಾದರೂ ಸ್ವಿಗ್ಗಿ ಯಾವುದೂ ಬುಕ್ ಮಾಡೋಕ್ಕೆ ಹೋಗಬೇಡಿ, ಅದೆಲ್ಲ ಫೇಕ್ ಆಗಿರುತ್ತೆ. ದುಡ್ಡು <coughs> ಅಕೌಂಟಿಂದ ದುಡ್ಡು ಕಟ್ಟಾದಮೇಲೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಈಗ ನಾನು ಸುಮ್ಮನೆ 100 ರೂಪಾಯಿ ವೇಸ್ಟ್ ಮಾಡಿಕೊಂಡೆ. ಇದೆಲ್ಲ ಮಾಹಿತಿ ನಿಮಗೆ ತಿಳಿದಿರಲಿ ಅಂತ ಸುಮ್ಮನೆ ಒಂದು ಈಗ ಬುಕ್ ಮಾಡಿದ ತಕ್ಷಣ ಅವ್ರು ಫೇಕ್ ಅಂತ ಹೇಳ್ತಿದ್ದಂಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಯಾರು ಬುಕ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ ನೀವು. ನಮ್ಮಮ್ಮ ಅದನ್ನು ಐಡಿ ಮಾಡಿ ಇಟ್ಬಿಟ್ರು, ತಿರ್ಗಾ ಬುಕ್ ಮಾಡ್ತಾಳೆ ಅಂತ. ಅದು ಒಂದು ಸ್ಕ್ರೀನ್ಶಾಟ್ ತಕ್ಕೊಂಡಿದ್ದೀನಿ ನಾನು, ಅದು ಹಾಕ್ತೀನಿ. ಯಾರೂ ಬುಕ್ ಮಾಡೋಕ್ಕೆ ಹೋಗಬೇಡಿ, ಅದೆಲ್ಲ ಫೇಕು. ಇದು ಮೀಶೋ ಆ್ಯಪ್ ಇದೆಯಲ್ಲ, ಅದರಲ್ಲಿ ಹೋಗಿ ಬುಕ್ ಮಾಡ್ಕೊಳ್ಳಿ. ಇದನ್ನು ಹೇಳೋಣ ಅಂತಲೇ ಬ್ಲಾಗ್ ಮಾಡಿದೆ. ಇಷ್ಟೇ ಫ್ರೆಂಡ್ಸ್, ಇದನ್ನು ಹೇಳೋಣ ಅಂತಲೇ ಬ್ಲಾಗ್ ಮಾಡಿದೆ. Thank you for watching. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Love you all. Bye bye.